ಈ ಮಧ್ಯೆ ಬಿಜೆಪಿ ಕಾಂಗ್ರೆಸ್ ಮಧ್ಯೆ ಅಭಿವೃದ್ಧಿ ಯುದ್ಧ ಶುರುವಾಗ್ತಾ ಇದೆ. ಬೆಂಗಳೂರು ಸಮಸ್ಯೆಯನ್ನೇ ಅಸ್ತ್ರ ಮಾಡಿಕೊಂಡು ಹೋರಾಡಲು ಕೇಸರಿ ಕಲಿಗಳು ಸಜ್ಜಾಗಿದ್ದಾರೆ. ಯಾವ ಬಣ ಹೋರಾಟ ಮಾಡುತ್ತೆ ಅಂತ ಕಾಂಗ್ರೆಸ್ನ ನಾಯಕರು ಕಾಲೆಳೆದಿದ್ದಾರೆ.
ಯಾವ್ದು ಬೇಕಾದನ್ನ ಹೇಳಿ, ಯಾವ ಬಣ ಪ್ರತಿಭಟನೆ ಮಾಡ್ತಾ ಇರೋದು?
ಬಜೆಟ್ ಅಧಿವೇಶನಕ್ಕೆ ದಿನಗಣನೆ, ಹೋರಾಟಕ್ಕೆ ಬಿಜೆಪಿ ಸಜ್ಜು. ಬೆಂಗಳೂರು ಸಮಸ್ಯೆಗಳೇ ಬಿಜೆಪಿಗೆ ಅಸ್ತ್ರ, ಕೈಪಡೆ ತಿರುಗೇಟು. ರಾಜ್ಯ ಸರ್ಕಾರದ ವಿರುದ್ಧ ರಾಜ್ಯ ಬಿಜೆಪಿ ಮತ್ತೊಂದು ಅಸ್ತ್ರ ರೆಡಿ ಮಾಡಿದೆ. ವಿಧಾನಮಂಡಲ ಅಧಿವೇಶನದ ಹೊಸ್ತಿಲಲ್ಲೇ ಬೆಂಗಳೂರಿನ ಸಮಸ್ಯೆಗಳನ್ನ ಅಸ್ತ್ರವಾಗಿಟ್ಟುಕೊಂಡು ಹೋರಾಟ ನಡೆಸಲು ಪ್ಲಾನ್ ಮಾಡಿದೆ. ನಿನ್ನೆ ಬೆಂಗಳೂರಿನಲ್ಲಿ BY Vijayendra ನೇತೃತ್ವದಲ್ಲಿ ನಡೆದ ಸಭೆಯಲ್ಲಿ ಹೋರಾಟದ ಬಗ್ಗೆ ಚರ್ಚಿಸಲಾಗಿದೆ. Tunnel road, white topping, peripheral ring road ವಿಚಾರವಾಗಿ 28 ಕ್ಷೇತ್ರಗಳಲ್ಲಿ ಹೋರಾಟ ನಡೆಸಲು ತೀರ್ಮಾನಿಸಲಾಗಿದೆ. ಬಿಜೆಪಿಯ ಯಾವ ಬಣ ಹೋರಾಟ ಮಾಡುತ್ತೆ? ಪ್ರಿಯಾಂಕ್ ವ್ಯಂಗ್ಯ. ಬೆಂಗಳೂರು ಸಮಸ್ಯೆ ಮುಂದಿಟ್ಟು ಯುದ್ಧಕ್ಕಿಳಿಯಲು ಸಜ್ಜಾಗಿರೋ ಬಿಜೆಪಿಗೆ ಸಚಿವ ಪ್ರಿಯಾಂಕ್ ಖರ್ಗೆ ಕಾಲೆಳೆದಿದ್ದಾರೆ. ಬಿಜೆಪಿಗೆ ಸ್ಟೀಲ್ ಬ್ರಿಡ್ಜ್ ಬೇಡ, ಸುರಂಗ ಮಾರ್ಗ ಬೇಡ, ಮತ್ತೇನು ಬೇಕಂತ ಪ್ರಶ್ನಿಸಿದ್ದಾರೆ. ಹಾಗೆಯೇ ಯಾವ ಬಣ ಹೋರಾಟ ಮಾಡುತ್ತೆ ಅಂತ ಕಾಲೆಳೆದಿದ್ದಾರೆ.
ಬಿಜೆಪಿಯವರು ಪ್ರತಿಭಟನೆ ಮಾಡ್ತಾರಲ್ಲ, ಒಳ್ಳೇದು. ಪ್ರತಿಭಟನೆ ಮಾಡ್ಬಿಟ್ಟು ಇದು ಬೇಡ ಇದು ಅಂತ ಹೇಳ್ಬೇಕಂದ್ರೆ ಸ್ಟೀಲ್ ಬ್ರಿಡ್ಜ್ ಓಕೆನಾ ಈಗ ಅವರಿಗೆ? ಯಾವ್ದು ಬೇಕಾದನ್ನ ಹೇಳಿ, ಆಮೇಲೆ ಯಾವ ಬಣ ಪ್ರತಿಭಟನೆ ಮಾಡ್ತಾ ಇರೋದು?
ಇನ್ನು ಬೆಂಗಳೂರನ್ನ ಭಗವಂತ ಬಂದರೂ ಸರಿಪಡಿಸಲು ಆಗಲ್ಲ ಅಂತ ಡಿಕೆ ಹೇಳಿದ್ರು. ಈ ಹೇಳಿಕೆಗೆ ಬಿಜೆಪಿ ನಾಯಕರು ಮುಗಿಬಿದ್ದಿದ್ರು. ಬಿಜೆಪಿ ನಾಯಕರ ಟೀಕೆಗೆ ಡಿಸಿಎಂ ಡಿಕೆ ತಿರುಗೇಟು ಕೊಟ್ಟಿದ್ದಾರೆ. ಇದೇ ವೇಳೆ ಮೋಹನ್ ದಾಸ್ ಪೈ ರಾಜಕೀಯಕ್ಕೆ ಬರಲಿ ಅಂತ ಕುಟುಕಿದ್ದಾರೆ.
They're saying if DK Shivakumar doesn't develop Bengaluru roads, he can resign and go. These kind of statements attacked by BJP by them.
Okay, let they wait for my resignation. I want Mr. Mohandas Pai is a very senior man, we respect him. He's an elderly brother, he's a big man, intelligent man. He should also come to a political arena.
Congress ಸರ್ಕಾರ ದಿವಾಳಿಯಾಗಿದೆ ಎಂದ ಪ್ರಹ್ಲಾದ್ ಜೋಶಿ. ಇನ್ನು ಹುಬ್ಬಳ್ಳಿಯಲ್ಲಿ ಮಾತನಾಡಿದ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ, ಗ್ಯಾರಂಟಿ ಹಣ ಯಾರಿಗೂ ತಲುಪುತ್ತಿಲ್ಲ, ಸರ್ಕಾರ ದಿವಾಳಿಯಾಗಿದೆ ಅಂತ ವಾಗ್ದಾಳಿ ನಡೆಸಿದ್ದಾರೆ.
ನೋಡ್ರಿ, ಮೊದಲೇದು ಗ್ಯಾರಂಟಿ ಮುಟ್ಟ್ಯಾವೆಲ್ಲ ಹೇಳ್ರಿ, 100% ಎಲ್ಲರೂ ಮುಟ್ಟ್ಯಾವೇನ? 8 ದಿವಸದಾಗ ಹಾಕ್ತೀವಿ ಅಂತ ಏನೋ ಸ್ಟೇಟ್ಮೆಂಟ್ ಕೊಟ್ಟಿದ್ರು. ಈಗೇನಾತ? ಇಲ್ಲ, ಇನ್ನೊಂದು ತಿಂಗಳು ಮುಂದೆ ಹಾಕ್ತೀವಿ ಅಂತ ಹೇಳ್ಯಾರಿಲ್ಲ ನಿನ್ನೆ. ದಿವಾಳಿ ಆಗ್ಯದ ಕಾಂಗ್ರೆಸ್ ಪಾರ್ಟಿಯ ಸರ್ಕಾರ.
ಬಿಜೆಪಿ ಕಾಂಗ್ರೆಸ್ ಮಧ್ಯೆ ಅಭಿವೃದ್ಧಿ ಯುದ್ಧ ಶುರುವಾಗಿದೆ. ಅಭಿವೃದ್ಧಿಗೆ ದುಡ್ಡಿಲ್ಲ ಅಂತ ಅಸ್ತ್ರ ಮಾಡಿಕೊಂಡಿದ್ದಾರೆ. ಆದರೆ ಅಭಿವೃದ್ಧಿ ಕುಂಠಿತವಾಗಿಲ್ಲ, ಎಂದಿನಂತೆ ನಡೆಯುತ್ತಿದೆ ಅಂತ ಕಾಂಗ್ರೆಸ್ ನಾಯಕರು ಹೇಳ್ತಿದ್ದಾರೆ. ಹೀಗಾಗಿ ಬಿಜೆಪಿ ಅಧಿವೇಶನದಲ್ಲಿ ಅಭಿವೃದ್ಧಿ ಕದನ ನಡೆಯೋದು ಫಿಕ್ಸ್ ಆಗಿದೆ. Bureau report, TV9.